ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ರೀ. ನಿನ್ನೆ ನಾನು ವೀಡಿಯೋಸ್ ಹಾಕಿದ್ನಲ್ರಿ ನಮ್ಮ ಸಮೃದ್ಧಿದ, ಅದಕ್ಕೆ ನೀವೆಲ್ಲರೂ ಕಮೆಂಟ್ಸ್ ಹಾಕಿದ್ರಿ ವಿಡಿಯೋ ಮಾಡಬೇಡಕ್ಕ ಅಂಥೇಳಿ. ನಾನು ಯಾಕೆ ವಿಡಿಯೋಸ್ ಮಾಡಾಕದ ಅಂತ ನಾನು ಹೇಳ್ತೀನಿ ರೀ. ಮತ್ತು ವಿಡಿಯೋಸ್ ಹಾಕಿರೋದಕ್ಕೆ ನನ್ನ ಮಗಳಿಗೆ ಎಷ್ಟು ಜನರ ಆಶೀರ್ವಾದ ಸಿಕ್ಕದಂತಲೂ ಹೇಳ್ತೀನಿ. ಅದ್ರ ಸಲುವಾಗಿನೇ ಇವತ್ತಿನ ವಿಡಿಯೋ. ಮತ್ತು ನನ್ನ ಮಗಳು ಆರೋಗ್ಯ ಇವತ್ತು ಹೆಂಗದ, ನಾನು ನಿನ್ನೆ ವಿಡಿಯೋಸ್ ಹಾಕೋ ಮುಂದೆ ಯಾವ ರೀತಿ ಇತ್ತು, ಇವತ್ತು ನನ್ನ ಮಗಳು ಆರೋಗ್ಯ ಹೆಂಗದ ಪ್ರತಿಯೊಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಒಂದಷ್ಟು ಕಮೆಂಟ್ ಏನು ಬಂದಂತಂದ್ರೆ, ನಿಮ್ಗೆ ದುಡ್ಡೇ ಮುಖ್ಯನಾ, ನಿಮ್ಮ ಮಗಳು ಮುಖ್ಯನಾ, ನೀವು ವಿಡಿಯೋಸ್ ಮಾಡಬೇಡ್ರಿ ಅಂತ ಹೇಳಿದ್ರಿ. ಯಾರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವ್ರ ತಂದೆ ತಾಯಿಗೆ ಮಕ್ಕಳ ಮುಖ್ಯ ರೀ. ಆದ್ರೆ ಮಕ್ಕಳು ನಮ್ಗೆ ಎಷ್ಟು ಮುಖ್ಯ ಅಂತ ನಮಗೆ ಗೊತ್ತಿರ್ತದೆ. ಹಾಗಾಗಿ ಎಷ್ಟು ಮಗು ಎಷ್ಟು ಮುಖ್ಯ ಅಂತ ನಮಗೂ ಗೊತ್ತಿದೆ. ಆದ್ರೆ ನಾನು ನಿನ್ನೆ ವಿಡಿಯೋಸ್ ಹಾಕಿರೋದ್ರಿಂದ ನನಗೆ ಎಷ್ಟು ಒಳ್ಳೇದಾಗಿದೆ ಅಂತಾನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ರಿ. ಅದಕ್ಕೆ ಇವತ್ತು ನಾನು ವಿಡಿಯೋಸ್ ಹಾಕ್ಬಾರ್ದು ಅಂತ ಅನ್ಕೊಂಡಿದ್ರಿ. ಆದ್ರೆ ನನ್ಗೆ ನಾನು ನಿನ್ನೆ ವಿಡಿಯೋಸ್ ಹಾಕಿರೋದ್ರಿಂದ ನನಗೆ ಎಷ್ಟು ಒಳ್ಳೇದಾಯಿತು ಅಂತನ ನಾನು ಇವತ್ತು ಹೇಳೋ ಸಲುವಾಗಿನೇ ಇವತ್ತಿನ ವಿಡಿಯೋಸ್ನ ಸ್ಟಾರ್ಟ್ ಮಾಡಿರೋದು. ನನ್ನ ಮಗಳಿಗೆ ಕೆಲವೊಬ್ರು ಆ ರೀತಿ ಕಮೆಂಟ್ ಹಾಕಿದ್ರೆ, ಆದ್ರೆ ಇನ್ನೂ ಕೆಲವಷ್ಟು ಕಮೆಂಟ್ ಏನು ಬಂದಪ್ಪ ಅಂದ್ರೆ, ಆದಷ್ಟು ಬೇಗ ನಿಮ್ಮ ಮಗಳು ಹುಷಾರಾಗ್ತಾಳಕ್ಕ, ದೇವ್ರು ಒಳ್ಳೇದು ಮಾಡ್ತಾನಂತ ಎಷ್ಟು ಕಮೆಂಟ್ ಬಂದಿದ್ದು ಅಂತಂದ್ರೆ, ಒಬ್ಬೊಬ್ರು ಆ ರೀತಿ ಕಮೆಂಟ್ ಹಾಕಿದ್ರೆ, ಒಬ್ಬೊಬ್ರು ಈ ರೀತಿ ಕಮೆಂಟ್ ಹಾಕಿದ್ರಲ್ರಿ. ಅದನ್ನ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನನ್ನ ಮಗಳ ಸಲುವಾಗಿ ನೀವೆಲ್ಲರೂ ಕೂಡ ಕೇಳ್ಕೊಂಡ್ರಿ, ಅವ್ರಿಗೆ ಬೇಗ ಹುಷಾರಾಗಲಿ ಅಂತೇಳಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತ ನನ್ನ ಮಗಳು ಜಲ್ದಿ ಹುಷಾರಲ್ಲ ಅಂತ ನೀವೆಲ್ಲರೂ ಕೇಳ್ಕೊಂಡ್ರಿ. ನಾನು ನಿಮ್ಮ ಹತ್ರ ಕೇಳ್ಕೊಂಡಿರೋದು ಕೂಡ ಅದನ್ನೇ ರೀ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ನನ್ನ ಮಗಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ಳೋದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋಸ್ನ ಶೇರ್ ಮಾಡ್ಕೊಂಡಿರೋದು. ಹಂಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದ ನನ್ನ ಮಗಳ ಮೇಲೆ ಯಾವತ್ತೂ ಕೂಡ ಇದೇ ರೀತಿ ಸದಾ ಕಾಲ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೀವು ನಿನ್ನೆ ಕಮೆಂಟ್ ಒಳಗೆ ಆದಷ್ಟು ಬೇಗ ಮಗಳು ಹುಷಾರಾಗಲಿ, ಹುಷಾರಾಗಿ ಬರ್ತಾಳಕ್ಕ, ಚಿಂತೆ ಮಾಡಬೇಡ್ರಿ ಅಂತೇಳಿ ನೀವೆಲ್ಲರೂ ಕಮೆಂಟ್ ಹಾಕಿದ್ರಿ. ಆ ಕಮೆಂಟಿನ ಪ್ರತಿಫಲವಾಗಿ ನನ್ನ ಮಗಳು ನಿನ್ನೆಗಿಂತನೂ ಇವತ್ತು ಅವಳ ಆರೋಗ್ಯ ಹೆಂಗದ ಅಂತೇಳಿ ನಾನು ಹೇಳೋದಕ್ಕಿಂತನೂ ನೀವೇ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಇವತ್ತು ಕೂಡ ನಾನು ಶೇರ್ ಮಾಡ್ಕೊಳತ್ತೀನಿ ನನ್ನ ಮಗಳ ಆರೋಗ್ಯ ಹೆಂಗದ ಅಂತೇಳಿ. ಹಾಗಾಗಿ ನಿನ್ನೆ ನೀವು ಎಲ್ಲರೂ ಕಮೆಂಟ್ ಹಾಕಿರೋದಕ್ಕೆ ನಾನು ಭಾಳ ಅಂದ್ರೆ ಭಾಳ ಹೇಳೋದಕ್ಕೆ ಮಾತಾ ಬರಂಗಿಲ್ಲ ರೀ, ಅಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ನಾನು ವೀಡಿಯೋಸ್ ಹಾಕಿರೋದ್ರಿಂದ ಎಷ್ಟೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ನನ್ನ ಮಗಳಿಗೆ ಸಿಕ್ಕದಲ್ರಿ, ಅದಕ್ಕೆ ನನ್ಗೆ ಭಾಳ ಖುಷಿ ಆಗುತ್ತೆ. ಕೆಲವೊಬ್ರು ಅನ್ನೋರು ಅಂತಿರ್ತಾರೆ, ಆದ್ರೆ ಅನ್ನೋದಕ್ಕಿಂತ ನಿಮ್ಮೆಲ್ಲರ ಆಶೀರ್ವಾದ ಸಿಕ್ತಲ್ರಿ. ನೀವು ಹೇಳಿರೋದು ಒಳ್ಳೇದಕ್ಕೆ, ನಾನು ಇಲ್ಲ ಅಂತ ಹೇಳಂಗಿಲ್ಲ ರೀ. ಅಂದ್ರೆ ವೀಡಿಯೋಸ್ ಮಾಡಿಬಿಡಕ್ಕ ಅಂತ ನೀವೇ ನನ್ನ ಒಳ್ಳೇದಕ್ಕೆ ಹೇಳಿರಿ. ಆದರೆ ನಾನು ವೀಡಿಯೋಸ್ ಹಾಕಿರೋದು ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕರೆ ನನ್ನ ಮಗಳು ಆದಷ್ಟು ಬೇಗ ಹುಷಾರಾಗ್ತಾಳಂತ ಅಂದ್ಕೊಂಡು ನಾನು ವೀಡಿಯೋಸ್ ಹಾಕಿರೋದ್ರಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟು ಕೂಡ ನನ್ನ ಮಗಳಿಗೆ ಸಿಕ್ಕಿದ. ಇವತ್ತು ಆರೋಗ್ಯವಾಗಿ ಹೆಂಗದಾಳು ಅಂತೇಳಿ ನೀವು ಆ ವಿಡಿಯೋಸ್ನೊಳಗೆ ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅದ್ರ ಸಲುವಾಗಿನೇ ಇವತ್ತು ನಾನು ವಿಡಿಯೋಸ್ನ ಮಾಡಿರೋದ್ರಿ. ದಯವಿಟ್ಟು ನಾನು ಮಾತಾಡಿರೋದ್ರೊಳಗೆ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನೀವೆಲ್ಲರೂ ಕೂಡ ನಾನು ಒಳ್ಳೇದಕ್ಕೆ ಹೇಳಕತ್ತೀರಿ, ನನಗೂ ಕೂಡ ಅರ್ಥ ಆಗ್ತದೆ. ವಿಡಿಯೋಸ್ ಮಾಡಬೇಡ ಅಂತ ಹೇಳಿರೋದು ಕೂಡ ನಾನು ಒಳ್ಳೇದಕ್ಕೆ. ಆದ್ರೆ ನಾನು ವಿಡಿಯೋಸ್ ಯಾಕೆ ಮಾಡಿದ್ದೀನಪ್ಪ ಅಂತಂದ್ರೆ ರೀ, ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕರೆ ನನ್ನ ಮಗಳು ಇನ್ನಷ್ಟು ಜಲ್ದಿ ಹುಷಾರಾಗ್ತಾಳೆ. ನಾನು ಒಬ್ಳು ಕೇಳ್ಕೊಳ್ಳೋದ್ಕಿಂತ ನೀವು ಎಲ್ಲರೂ ಕೇಳ್ಕೊತೀರಲ್ರಿ, ಅದರ್ಲಿಂತ ನನ್ನ ಮಗಳು ಆದಷ್ಟು ಜಲ್ದಿ ಹುಷಾರಾಗ್ತಾಳೆ ಅಂತ ಅಂದ್ಕೊಂಡ ಆ ಒಂದು ಉದ್ದೇಶ ಇಟ್ಕೊಂಡ ನಾನು ಆ ವಿಡಿಯೋಸ್ನ ಹಾಕಿರೋದು. ನಿಮ್ಮೆಲ್ಲರ ಆಶೀರ್ವಾದ ಅಂತ ಒಳಗೆ ಯಾವಾಗಲೂ ಇದ್ದೇ ಇರ್ತದೆ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಇದ್ದೇ ಇರ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಇದೇ ರೀತಿ ನನ್ನ ಮಗಳ ಮೇಲೆ, ನಮ್ಮ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ ಬೇಕ್ರಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು ನಿನ್ನೆ ನಾನು ವಿಡಿಯೋಸ್ ಹಚ್ಚಿರುವಾಗ ನಿನ್ನೆ ವಿಡಿಯೋಸ್ ಒಳಗೆ ದೊಡ್ಡ ಮಿಷಿನ್ ಹಚ್ಚಿದ್ರಲ್ರಿ, ಆದ್ರೆ ಇವತ್ತು ಹೆಂಗಿದಾಳ ಅಂತನೂ ನೋಡ್ರಿ, ತೋರಿಸ್ತೀನಿ ನಾನು ಇವಾಗ ನಮ್ಮ ಸಮೃದ್ಧಿ ಹೆಂಗದಾಳ ಅಂತೇಳಿ. ಒಂದಷ್ಟು ಕಮೆಂಟ್ ಏನಂತಂದ್ರೆ, ಊರಿಗೆಲ್ಲ ಹೋಗಿರಿ, ಊರಿಗೆ ಹೋಗಿರೋದ್ರಿಂದನ ಮಗಳು ಈ ರೀತಿ ಆಗ್ಯಾಳ, ಊರಿಗೆ ಯಾಕೆ ಹೋಗ್ಬೇಕಿತ್ತು ಅಂತಂದ್ರಿ. ಆದ್ರೆ ನಾನು ಊರಿಗೆ ಹೋಗ್ಬೇಕಾದ್ರೂ ನಾನು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ರೀ. ಅವಾಗ ನನ್ನ ಮಗಳು ಹೆಂಗಿದ್ರು ಅಂತಾನು ನೋಡಿರಿ ನೀವು. ಯಾಕಂದ್ರೆ ಅವಳು ಪೂರ್ತಿ ಆರೋಗ್ಯವಾಗಿದ್ದಳು ನಾನು ಊರಿಗೆ ಹೋಗ್ಬೇಕಾದ್ರೆ. ಆದ್ರೆ ಊರಿಗೆ ನಾನೇನು ಸುಮ್ಮ ಸುಮ್ಮನೆ ಅಂತ ಹೋಗಿಲ್ರಿ. ಹೋಗೋದಕ್ಕೆ ಏನು ಕಾರಣ ಅಂತಲೂ ನಾನು ಆ ವಿಡಿಯೋಸ್ ಒಳಗೆ ಹೇಳಿದ್ದೀನಿ ರೀ. ಅದ್ರ ಕಾರಣ ಸಲುವಾಗಿ ನಾವು ಊರಿಗೆ ಹೋಗಿರೋದು. ನಾನಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೇ ಅದ, ನಾನು ಯಾವ ಊರಿಗೂ ಹೋಗಂಗಿಲ್ಲ. ನಾನು ಏನಾದರೂ ಕೆಲಸ ಇದ್ರೆ ಅಷ್ಟೇ ಬರೋದು, ಅದೇ ಕಲಬುರ್ಗಿಗೆ ಅಷ್ಟೇ ಬರ್ತೇವೆ. ಇಲ್ಲಿಕಪ್ಪ ಅಂತ ನಾನು ಎಲ್ಲಿಗೂ ಹೋಗಂಗೂ ಇಲ್ಲ, ಬರಂಗೂ ಇಲ್ಲ. ಹೊಲದೊಳಗೆ ಇರೋದು ನಾವು, ಎಲ್ಲಿಗೂ ಹೋಗೋದಿಲ್ಲ ಬರೋದಿಲ್ಲ. ಆದ್ರೆ ಹೋಗಬೇಕಾದ ಅನಿವಾರ್ಯ ಇದ್ದಿರೋ ಸಲುವಾಗಿ ನಾನು ಊರಿಗೆ ಹೋಗಬೇಕಾಯ್ತು. ಮತ್ತು ಅವಳು ನಾನು ಊರಿಗೆ ಹೋಗ್ಬೇಕಾದ್ರೆ ಫುಲ್ ಆರೋಗ್ಯವಾಗಿದ್ದಳು, ಹಾಗಾಗಿ ನಾನು ಊರಿಗೆ ಹೋಗಿರೋದು. ಯಾರು ಕೂಡ ಆರೋಗ್ಯ ಸರಿ ಇರ್ಲಿಕ್ಕಂತಂದ್ರೂ ಮಕ್ಕಳನ್ನ ಕರ್ಕೊಂಡಂತೂ ಊರಿಗೆ ಹೋಗಂಗಿಲ್ಲ ರೀ. ನಾನು ಕೂಡ ಅಷ್ಟೇ, ಮಗಳು ಆರೋಗ್ಯವಾಗಿದ್ದಳು ಅಂತ ಹೇಳಿನೇ ನಾನು ಊರಿಗೆ ಹೋಗಿರೋದು. ಆದ್ರೆ ಯಾರಿಗೆ ತಾನೇ ಗೊತ್ತಿರ್ತ ಹೇಳ್ರಿ, ನಾವು ಊರು ಬಿಟ್ಟು ಹೋದಾಗ ಈ ರೀತಿ ಆಗುತ್ತಂತೇಳಿ. ನಾವು ಮಕ್ಕಳು ಆರೋಗ್ಯವಾಗಿರ ಅಂತ ನಾವು ಊರಿಗೆ ಹೋಗಿರ್ತೀವಿ. ಆದ್ರೆ ಹೋದ ದಿವಸ ಅವತ್ತು ರಾತ್ರಿ ಅವಳಿಗೆ ಜ್ವರ ಬಂದಿರೋದು ಒಂದು ಸ್ವಲ್ಪ. ನನಗೇನು ಗೊತ್ತಿತ್ತು ರೀ ಅವಾಗ ಮಗು ಹುಷಾರು ತಪ್ಪಂತೇಳಿ. ಹಾಗಾಗಿನೇ ನಾವು ಊರಿಗೆ ಹೋಗಿರೋದು, ಅದರಿಂದ ಆಗಿರೋದಲ್ರಿ ಅದು. ಡಾಕ್ಟ್ರ್ ಹೇಳಿದ್ರಿ ವಾತಾವರಣ ಅಂತಂದ್ರೆ ಈಗ ನಮ್ಮ ಕಡೆಗೆ ಫುಲ್ ಒಂದು 8 ದಿವಸ ಮಳೆ ಬಂದಿತ್ತು ರೀ, ಆ ವಾತಾವರಣದಿಂದ ಆ ರೀತಿ ಆಗಿದೆ ಮಗುವಿಗೆ ಅಂತ ಹೇಳಿದ್ರಿ ಅವ್ರು. ನಾನು ಊರಿಗೆ ಹೋಗಿದ್ದಕ್ಕೆ ಬಂದದ ಆ ರೀತಿ ಮಗುನ ತೊಗೊಂಡ ಊರೆಲ್ಲ ಸುತ್ತಿದ್ರಿ ಅಂತ ನೀವೆಲ್ಲರೂ ಹೇಳಿದ್ರಿ. ಅದರಿಂದ ಅಂತೂ ನಾನು ಯಾವುದಕ್ಕೂ ಸುಮ್ಮ ಸುಮ್ಮನೆ ಎಲ್ಲಿಗೂ ಹೋಗೋದಿಲ್ಲ ಬರೋದಿಲ್ಲ ರೀ. ಕಾರಣ ಇದ್ದಿರೋದ್ರಿಂದ ನಾ ಊರಿಗೆ ಹೋಗಿದ್ದೆ. ನೀವು ಹೇಳೋದು ಕೂಡ ನಾನು ಒಳ್ಳೇದಕ್ಕೆ ಅಂತ ನನಗೆ ಗೊತ್ತು ರೀ. ಆದ್ರೆ ಆ ಮಗು ಆರೋಗ್ಯವಾಗಿ ಇರ್ಬೇಕಾದ್ರೆ ನಾನು ಊರಿಗೆ ಹೋಗಿದ್ರೋದ್ರಿ. ಆ ಮಗು ಆರೋಗ್ಯ ಆಮೇಲೆ ತಪ್ಪಿರೋದು ಯಾರಿಗೂ ಗೊತ್ತಿರಂಗಿಲ್ಲ ರೀ. ಮಗುವಿನ ಆರೋಗ್ಯ ಯಾವಾಗ ನಮಗೆ ಆಗಲಿ ಅಥವಾ ಮಗುಗೆ ಆಗಲಿ ಯಾವಾಗ ಆರೋಗ್ಯ ತಪ್ಪದಂತ ಗೊತ್ತಿರಂಗಿಲ್ಲ. ಈಗ ಇದ್ದಿರೋ ಆರೋಗ್ಯ ಇನ್ನೊಂದು ನಿಮಿಷ ಬಿಟ್ಟಿರಂಗಿಲ್ಲ. ಹಾಗಾಗಿ ಅದನ್ನ ಯಾರಿಗೂ ಕೂಡ ಮುಂಚೆನೇ ಗೊತ್ತಾಗಂಗಿಲ್ಲಲ್ರಿ. ಯಾವ ಟೈಮಲ್ಲಿ ಆರೋಗ್ಯ ಯಾವ ರೀತಿ ಅಂತ ಯಾರಿಗೂ ಕೂಡ ಗೊತ್ತಾಗಂಗಿಲ್ಲ. ಹಾಗಾಗಿ ನನಗೂ ಕೂಡ ಗೊತ್ತಾಗ್ಲಿಲ್ಲ ರೀ ಈ ರೀತಿ ಊರಿಗೆ ಹೋದ್ರೆ ಮಗು ಆರೋಗ್ಯ ತಪ್ಪು ಅಂತೇಳಿ. ಅದಕ್ಕೆ ಸಲುವಾಗಿ ಊರಿಗೆ ಹೋದ್ರಿ. ಊರಿಗೆ ಹೋಗಿ ಬಂದ ದಿವ್ಸನೂ ಅವಳು ಸರಿಯಾಗೇ ಇದ್ದಳ್ರಿ, ಅವಳಿಗೇನು ಜ್ವರ ಇರಲಿಲ್ಲ ಊರ್ಲಿಂದ ಮತ್ತೆ ವಾಪಸ್ ಬಂದಿನ. ಆದ್ರೆ ಮತ್ತೆ ರಾತ್ರಿ ಅವಳಿಗೆ ಹುಷಾರು ತಪ್ಪಿರೋದ್ರಿ. ಅದಕ್ಕೆ ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಎಲ್ಲ ದೇವ್ರ ಇಚ್ಛೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋಸ್ನ ಮಾಡ್ಬೇಕೈತ್ರಿ. ಅದ್ರ ಸಲುವಾಗಿ ಇದನ್ನೆಲ್ಲ ಹೇಳೋದ್ರ ಸಲುವಾಗಿನೇ ಇವತ್ತಿನ ವಿಡಿಯೋಸ್ ಮಾಡ್ಬೇಕೈತ್ರಿ.
ಇಲ್ಲಿ ನೋಡ್ರಿ, ನಾನು ನಿನ್ನೆ ವಿಡಿಯೋಸ ಅಪ್ಲೋಡ್ ಮಾಡಾದ್ಮೇಲೆ ನಮ್ಮ ಸಮೃದ್ಧಿ ಆರೋಗ್ಯ ಯಾವ ರೀತಿ ಅದ ಅಂತ ಹೇಳಿ ನಾನು ತೋರ್ಸಕತ್ತೀನಿ ರೀ. ಇದು ಇದ್ರಿಗಿಂತನೂ ಇನ್ನೂ ಒಂದು ವಿಡಿಯೋಸ್ ಅದ ರೀ ನಮ್ಮ ಸಮೃದ್ಧಿದ, ಮತ್ತು ಅವಾಗ ಆರೋಗ್ಯ ಯಾವ ರೀತಿ ಚೇಂಜ್ ಆಗ್ಯದ ಅಂತಲೂ ತೋರಿಸ್ತೀನಿ ರೀ. ಇದು ನಾನು ವಿಡಿಯೋಸ್ ಅಪ್ಲೋಡ್ ಮಾಡಾದ್ಮೇಲೆ ನೋಡ್ರಿ ಅವಳ ಆರೋಗ್ಯ ಹೆಂಗಾಗ್ಯದ ಅಂತ. ಮೊದ್ಲ ನಾನು ವಿಡಿಯೋಸ್ ಒಳಗೆ ತೋರಿಸಿರೋ ಪ್ರಕಾರ ಅವಳ್ದು ದೊಡ್ಡ ಮಿಷಿನ್ ಹಚ್ಚಿದ್ರಿ ಅವಳಿಗೆ. ದೊಡ್ಡ ಮಿಷಿನ ಇವಾಗ ಇಲ್ರಿ ನೋಡ್ರಿ, ತೆಗ್ದಿದ್ದಾರೆ. ಸಣ್ಣದ ಒಂದು ಮಿಷಿನ್ ಹಚ್ಚಿದಾರೆ ಅಷ್ಟೇ. ದೊಡ್ಡ ಮಿಷಿನ ತೆಗೆದ್ಬಿಟ್ಟು ಸಣ್ಣ ಮಿಷಿನ್ ಹಚ್ಚಾರ. ಮತ್ತು ಕೈಗೆ ಅದೊಂದು ಗ್ಲುಕೋಸ ಇಟ್ಟಾರ್ರಿ. ಗ್ಲುಕೋಸು ನಾವು ಬಂದು 2-3 ದಿವಸ ಆಯ್ತು ರೀ ಇವತ್ತಿಗೆ. ಒಂದು ಗ್ಲುಕೋಸ್ ಖಾಲಿ ಆಗ್ಯದ ನೋಡ್ರಿ ಇವಾಗ ಆಕಿಗೆ. ಒಂದು ಸಣ್ಣ ಬಾಟಲ್ ಗ್ಲುಕೋಸ್ ಖಾಲಿ ಆಗ್ಯದ ರೀ. ಯಾಕಂದ್ರೆ ಚಿಕ್ಕ ಮಗು ಅಲ್ರಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾರೆ ಗ್ಲುಕೋಸು. ಈಗೇನಲ್ಲಿ ಕಾಣಿಸ್ತಲ್ರಿ ಗ್ಲುಕೋಸ್, ಅದು ಅಷ್ಟು ಗ್ಲುಕೋಸ ಒಂದು 4 ಗಂಟೆ 5 ಗಂಟೆ ತನಕ ಹೋಗ್ತದೆ ರೀ ಅದು ಒಂದು ಸ್ವಲ್ಪ ಗ್ಲುಕೋಸು. ಇವಾಗ ನಿನ್ನೆಗಿಂತ ನಾನು ವೀಡಿಯೋಸ್ ಅಪ್ಲೋಡ್ ಮಾಡುವಾಗಿರೋಗಿಂತನೂ ಇವಾಗ ಮಗಳು ಆರೋಗ್ಯವಾಗಿ ಸುಧಾರಿಸ್ಕೊಂಡಾಳ್ರಿ. ಇವಾಗ ನಿಮ್ಗೆ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ, ಇವತ್ತು ಹುಷಾರಾಗಿ ಆಟ ಆಡಕತ್ತಾಳ ಒಂದು ಸ್ವಲ್ಪ ಅಂತೇಳಿ. ಮತ್ತು ಅವ್ರ ಪಾಪ ಬಂದ್ರು ರೀ, ಅವ್ರ ಪಾಪ ಬಂದ ಎತ್ಕೊಂಡ್ರಿ ಇವಾಗ ಒಂದು ಸ್ವಲ್ಪ. ಇದು ಮರ್ದಿವ್ಸದ ವಿಡಿಯೋ ರೀ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ಮರ್ದಿವ್ಸದ ವಿಡಿಯೋ ರೀ. ಇವಾಗ ನೋಡ್ರಿ ನಮ್ಮ ಮಗಳ ಎಷ್ಟು ಆರೋಗ್ಯವಾಗಿ ಅದಾಳಂತ. ಇದೆಲ್ಲದಕ್ಕೂ ಕಾರಣ ನೀವು ರೀ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ಲಿಂತನ ನನ್ನ ಮಗಳು ಇಷ್ಟು ಬೇಗ ಹುಷಾರಾಗಿದ್ದಾಳ. ನೀವೆಲ್ಲರೂ ನಿನ್ನೆ ಅವಳಿಗೆ ಆಶೀರ್ವಾದ ಮಾಡಿದ್ರಿ, ಆದಷ್ಟು ಬೇಗ ಹುಷಾರಾಗ್ಲಿ ಅಂತೇಳಿ. ಅದರಿಂದನ ನನ್ನ ಮಗಳು ಇವತ್ತು ಇಷ್ಟೊಂದು ಹುಷಾರಾಗ್ಯಾಳ ನೋಡ್ರಿ. ಅವ್ರ ಅಪ್ಪನ ಜೊತೆ ಆಟ ಆಡಕತ್ತಾಳ್ರಿ, ಅವರಪ್ಪ ಆಟ ಆಡ್ಸಕತ್ತಾರ್ರಿ ಮಗಳಿಗೆ ಬಂದ್ಬಿಟ್ಟು. ಈಗ ನೋಡ್ರಿ ಎಲ್ಲ ಮಿಷಿನ್ಗಳ ತೆಗ್ದಾರ್ರಿ, ಯಾಕಂದ್ರೆ ಇವಾಗ ಆರೋಗ್ಯವಾಗಿ ಹಳ ಅಂತೇಳಿ ಮಿಷಿನ್ ಎಲ್ಲ ತೆಗೆದು ಕೊಟ್ಟಾರ್ರಿ. ನೋಡ್ರಿ ಈಗ ಮೊದ್ಲು ನಾನು ಮೊದ್ಲು ತೋರಿಸಿರೋ ವಿಡಿಯೋಸ್ ಒಳಗೆ ಇನ್ನೊಂದು ಸಣ್ಣ ಮಿಷಿನ್ ಹಚ್ಚಿದ್ರಲ್ರಿ, ಇವಾಗ ಸಣ್ಣ ಮಿಷಿನ್ ಸಮೇತನೂ ತೆಗ್ದಾರ್ರಿ. ಯಾಕಂತಂದ್ರೆ ಇವಾಗ ಏನೂ ಪ್ರಾಬ್ಲಮ್ ಇಲ್ಲಮ್ಮ ಅಂತೇಳಿ ಎಲ್ಲ ಮಿಷಿನ್ ತೆಗ್ದಾರ್ರಿ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿರೋದ್ರಿಂದನೇ ಒಳ್ಳೇದಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಕೆಲವೊಬ್ರು ಮಾಡಬಾರ್ದಿತ್ತು ಅಂತಲೂ ಹೇಳಿದ್ರಿ, ಆದ್ರೆ ನನ್ಗೆ ಅನ್ಸೋ ಪ್ರಕಾರ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿನ ಒಳ್ಳೇದು ಮಾಡಿದ್ರಿ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕು ನನ್ನ ಮಗಳು ಇಷ್ಟು, ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಮಗಳು ಹುಷಾರಾಗಿದ್ದಾಳೆ ನೋಡ್ರಿ.